ಜಾನಕಿಯ ಮದುವೆ ನಡೆದಾಗ ಯಾರೂ ಯೋಚಿಸಿರಲಿಲ್ಲ ಆ ಮದುವೆ ನೀರ ಮೇಲಣ ಗುಳ್ಳೆ ಎಂದು. ಡಾಕ್ಟರ್ ಧನಂಜಯರವರು ಮಗಳ ಮದುವೆಯನ್ನ ಬಹಳ ಅದ್ದೂರಿಯಿಂದಲೇ ಮಾಡಿದ್ರು. ತಾವೇ ನೋಡಿ ಆರಿಸಿದ ಹುಡುಗ ಕೈಲಾಸ್ ತನ್ನ ಗೆಳೆಯನದ್ದೇ ಮಗ. ಕಂಪ್ಯೂಟರ್ ಇಂಜಿನಿಯರ್, ಮಲ್ಟಿನ್ಯಾಷನಲ್ ಕಂಪನಿಯೊಂದರಲ್ಲಿ ಕೆಲಸ. ನೋಡಲು ಚೆನ್ನಾಗಿದ್ದ. ವರಾನ್ವೇಷಣೆಯ ಸಮಯದಲ್ಲಿ ಹುಡುಗಿಯ ಹೆತ್ತವರು ಹುಡುಕುವ ಎಲ್ಲ ಲಕ್ಷಣಗಳು ಅವನಲ್ಲಿ ಇದ್ವು. ಜಾನಕಿಯು ಆರ್ಕಿಟೆಕ್ಟ್, ಇಂಜಿನಿಯರಿಂಗ್ ಮುಗಿಸಿ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದಳು. ಇಬ್ಬರು ಸರಿಯಾದ ಜೊತೆ, ಸುಬ್ರಹ್ಮಣ್ಯದ ಜೋಡಿ ಎನ್ನುತ್ತಾರಲ್ಲ ಹಾಗೆ. ಮದುವೆಗೆ ಬಂದವರೆಲ್ಲರಿಗೂ ಮದುಮಕ್ಕಳನ್ನ ನೋಡಿ ತುಂಬಾ ಖುಷಿಯಾಗಿತ್ತು. ಮದುಮಕ್ಕಳನ್ನ ಅಭಿನಂದಿಸುವ ಬದಲು ಡಾಕ್ಟರನ್ನ ಅಭಿನಂದಿಸಿದವರೇ ಹೆಚ್ಚು. ಒಳ್ಳೆಯ ಅಳಿಯ ಸಿಗುವುದು ಪೂರ್ವಜನ್ಮದ ಪುಣ್ಯವೇ. ಡಾಕ್ಟರ್ ಧನಂಜಯ್ ಬಹಳ ಪುಣ್ಯ ಮಾಡಿದ್ದಾರೆಂದು ಎಲ್ಲರೂ ಹೇಳುವವರೇ. ಇಬ್ಬರ ತಂದೆ ತಾಯಿಯರ ಮುಖದಲ್ಲಿದ್ದಷ್ಟೇ ಸಂತೃಪ್ತ ಭಾವ ಮದುಮಕ್ಕಳ ಮುಖದಲ್ಲೂ ಇತ್ತು. ಮನೆಯಲ್ಲಿ ನೆಂಟರ ಮಧ್ಯೆ ಮದುಮಕ್ಕಳಿಗೆ ಏಕಾಂತ ಸಿಗುವುದಿಲ್ಲ ಎನ್ನುವ ಯೋಚನೆಯಿಂದ ಮದುವೆಯ ನಂತರ ಊರ ಹೊರಗಿನ ಹಾಲಿಡೇ ರೆಸಾರ್ಟ್ನಲ್ಲಿ ಕಳೆಯುವ ಏರ್ಪಾಡನ್ನ ಡಾಕ್ಟರ್ ಧನಂಜಯರು ಗೆಳೆಯನೊಡನೆ ಹೇಳಿ ಮಾಡಿದ್ರು. ಅವರಿಬ್ಬರೂ ಸೇರಿ ಮದುಮಕ್ಕಳಿಗೆ ಕೊಟ್ಟ ಅನಿರೀಕ್ಷಿತ ಉಡುಗೊರೆ ಈ ಏಕಾಂತ. ಮದುಮಕ್ಕಳನ್ನ ಹೊರಡಿಸಿ 2 ದಿನಕ್ಕಾಗುವಷ್ಟು ಬಟ್ಟೆ ಬರೆಗಳನ್ನ ಪ್ಯಾಕ್ ಮಾಡುವಂತೆ ಹೇಳಿ ಕಾರಿನ ಕೀ ಕೊಟ್ಟು ರೂಮಿಗಾಗಿ ಮೊದಲೇ ಕಾದಿರಿಸಿದ್ದ ಚೀಟಿ ಕೊಟ್ಟಾಗಲೇ ಅವರಿಬ್ಬರಿಗೂ ತಿಳಿದದ್ದು. ಮೊದಲು ಪತಿ ಪತ್ನಿಯರು ಒಬ್ಬರನ್ನೊಬ್ಬರು ತಿಳಿದುಕೊಳ್ಬೇಕು. ಅವರಿಬ್ಬರು ಕಾಯ ವಾಚ ಮನಸ್ಸ ಒಂದಾದರೆ ಮತ್ತೆ ಮನೆಯವರಿಗೆ ಸ್ವಾಭಾವಿಕವಾಗಿ ಹೊಂದಿಕೊಳ್ಳುತ್ತಾರೆ. ಅದಕ್ಕೆ ಅವಕಾಶ ಮಾಡಿ ಕೊಡೋಣವೆಂದು ಧನಂಜಯರವರು ಗೆಳೆಯನೊಡನೆ ಹೇಳಿದಾಗ ಅವರು ಚಕಾರವೆತ್ತದೆ ಒಪ್ಪಿಕೊಂಡಿದ್ರು. ಧನಂಜಯರವರಿಗೆ ತಮ್ಮ ಮದುವೆಯ ನೆನಪಾಗಿ ಆ ಏಕಾಂತದ ಕ್ಷಣವನ್ನ ಮಗಳು ಮತ್ತು ಅಳಿಯನಿಗಾಗಿ ಏರ್ಪಡಿಸಿದ್ದರು. ಜಾನಕಿ ಕೈಲಾಸ್ ಮದುವೆಯ ನಂತರ ಎಷ್ಟೊಂದು ಕನಸುಗಳನ್ನ ಹಂಚಿಕೊಂಡಿದ್ದಾರೆಂದಿಲ್ಲ. ಆ ಹಂಚಿಕೊಳ್ಳುವಿಕೆಯಲ್ಲೂ ಅವರಿಬ್ಬರು ಕಾಯ ವಾಚ ಮನಸ್ಸ ಒಂದಾಗಿದ್ದರು. 4-5 ವರ್ಷ ಅವರ ಜೀವನ ಬಹಳ ಸಂತಸದಲ್ಲಿಯೇ ಕಳೆದಿತ್ತು. ಪತಿಯ ಮನೆಯಲ್ಲೂ ಜಾನಕಿ ತುಂಬಾ ಚೆನ್ನಾಗಿಯೇ ಹೊಂದಿಕೊಂಡಿದ್ದಳು. ಅತ್ತೆ ಮಾವ ಇಬ್ಬರಿಗೂ ಸೊಸೆ ಅಂದ್ರೆ ಮಗಳಿಗಿಂತಲೂ ಹೆಚ್ಚಾಗಿದ್ದಳು. ಈ ಮಧ್ಯೆ ಕೈಲಾಸ್ ಕೆಲಸದ ನಿಮಿತ್ತ 2 ಬಾರಿ ಅಮೆರಿಕಕ್ಕೂ ಹೋಗಿ ಬಂದಿದ್ದ. ಅವನ ಕಂಪನಿಯಲ್ಲಿ ಅವನಿಗೆ ಒಳ್ಳೆಯ ಹೆಸರು ಬಂದಿತ್ತು. ಜಾನಕಿಗೂ ತನ್ನ ಕೆಲಸದಲ್ಲಿ ತೃಪ್ತಿ ಇತ್ತು. ಮೊದಲಿನ 2 ವರ್ಷ ಮಕ್ಕಳಾಗದಂತೆ ಪ್ಲಾನ್ ಮಾಡಿಕೊಂಡಿದ್ರು. ಮತ್ತೆ ಹಿರಿಯರೆಲ್ಲರ ಆಸೆ ಪೂರೈಸುವ ಇಚ್ಛೆಯಿಂದ ಜಾನಕಿ ಗರ್ಭಿಣಿಯಾದಾಗ ಅತ್ತೆ ಮಾವನಷ್ಟೇ ಅವಳ ಹೆತ್ತವರು ಸಂಭ್ರಮ ಪಟ್ಟಿದ್ದರು. ಜಾನಕಿಗೂ ಏನೋ ಆನಂದ. ಕೈಲಾಸನಂತೂ ತಾನು ಪರೀಕ್ಷೆ ಪಾಸ್ ಮಾಡಿದಾಗ ಹೊಂದಿದ್ದ ಸಂತಸಕ್ಕಿಂತಲೂ ಹೆಚ್ಚು ಸಂತಸ ಪಟ್ಟಿದ್ದ. ಯಾವ ತೊಂದರೆಗಳೂ ಇಲ್ಲದೆ ಹೆರಿಗೆಯೂ ಆಗಿ ಹೆಣ್ಣು ಮಗುವಿನ ಜನನವಾದಾಗ ಎಲ್ಲರೂ ಮಗುವನ್ನ ತುಂಬಾ ಉತ್ಸಾಹದಿಂದ ಸ್ವಾಗತಿಸಿದ್ದರು. ಮಗು ಎರಡೂ ಕಡೆಯ ಅಜ್ಜ ಅಜ್ಜಿಯರ ಪ್ರೀತಿಯ ಮಹಾಪೂರದಲ್ಲಿ ಬೆಳೆಯುತ್ತಿತ್ತು. ಎಲ್ಲ ಸರಿಯಾಗಿರುವಾಗ ದೇವರಿಗೂ ಸಹಿಸುವುದಿಲ್ವೇನೋ, ಒಮ್ಮೊಮ್ಮೆ ಈ ಸಂಶಯ ನಿಜವೇನೋ ಎನ್ನುವಂತೆ ಸುಖದ ಮಧ್ಯದಲ್ಲಿ ಅನಿರೀಕ್ಷಿತವಾಗಿ ದುಃಖ ಇಣುಕು ಹಾಕುತ್ತದೆ. ಆಗ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಕೆಲವೊಮ್ಮೆ ಬಂದು ಹೋಗುವ ಬಿರುಗಾಳಿಯಂತೆ ಬರುತ್ತದೆ, ಕೆಲವೊಮ್ಮೆ ಎಲ್ಲ ಸುಟ್ಟು ಹಾಕುವ ಕಾಡ್ಗಿಚ್ಚಿನಂತೆ ಬರುತ್ತದೆ.
ಮಗುವಿನ ಎರಡನೆಯ ಹುಟ್ಟುಹಬ್ಬವನ್ನು ಎರಡೂ ಮನೆಯವರು ಸೇರಿ ಸಂತಸದಿಂದ ಆಚರಿಸಿದ್ದರು. ಅದೇ ದಿನ ರಾತ್ರಿ ಕೈಲಾಸ್ಗೆ ವಿಪರೀತ ಜ್ವರ ಶುರುವಾಗಿತ್ತು. ಅವನಿಗೆ ಆಗಾಗ ಜ್ವರ ಬರುತ್ತಿತ್ತು. 2-3 ದಿನವಿದ್ದು ಹೋಗ್ತಿತ್ತು. ಈಗಲೂ ಹಾಗೆ ಫ್ಲೂ ಇರ್ಬೋದೆಂದು 3 ದಿನ ಕ್ರೋಸಿನಲ್ಲಿಯೇ ದಿನ ತೆಗೆದಿದ್ರು. ನಾಲ್ಕನೆಯ ದಿನವೂ ಜ್ವರ ನಿಲ್ಲದಾಗ ಜಾನಕಿಯ ತಂದೆ ಅಳಿಯನ ರಕ್ತ ಪರೀಕ್ಷೆ ಮಾಡುವ ಯೋಚನೆ ಮಾಡಿದ್ರು. ಎಲ್ಲಾದರೂ ಮಲೇರಿಯಾ ಅಥವಾ ಟೈಫಾಯ್ಡ್ ಇರ್ಬೋದೇನೋ ಎನ್ನುವ ಸಂಶಯ ತೊಡೆದು ಹಾಕಲು ರಕ್ತ ಪರೀಕ್ಷೆ ಮಾಡುವುದೇ ಸೂಕ್ತವಾಗಿತ್ತು. ಐದನೇ ದಿನ ತಾನೇ ಅಳಿಯನನ್ನ ರಕ್ತ ಪರೀಕ್ಷೆಗೆ ಕರೆದುಕೊಂಡು ಹೋಗಿದ್ರು. ಮರುದಿನ ಡಾಕ್ಟರ್ ಧನಂಜಯರೇ ರಿಪೋರ್ಟ್ ತೆಗೆದುಕೊಳ್ಳಲು ಹೋದಾಗ ಅಲ್ಲಿಯ ಡಾಕ್ಟರ್ ಅವರನ್ನ ಒಳಗೆ ಕರೆದು ಕೂರಿಸಿ, ಡಾಕ್ಟ್ರೇ, ಇದು ಯಾರ ರಕ್ತ ಎಂದು ಪ್ರಶ್ನಿಸಿದಾಗ ಪ್ರಶ್ನೆ ವಿಚಿತ್ರವಾಗಿ ಕಂಡಿತ್ತು. ಯಾಕೆ? ನನ್ನ ಅಳಿಯನದ್ದೇ. ಅವನಿಗೆ 4-5 ದಿನದಿಂದ ಜ್ವರ ಬರ್ತಿದೆ. ಅದು ಮಲೇರಿಯಾ ಅಥವಾ ಟೈಫಾಯ್ಡ್ ಇರ್ಬೋದೇನೋ ಎನ್ನುವ ಸಂಶಯ ಬಂದದ್ದರಿಂದ ರಕ್ತ ಪರೀಕ್ಷೆಗೆ ಕರ್ಕೊಂಡು ಬಂದದ್ದು. ಯಾಕೆ, ಏನೆಂದು ರಿಪೋರ್ಟ್ ಬಂದಿದೆ? ಡಾಕ್ಟರ್ ಸ್ವಲ್ಪ ತಡವರಿಸಿ ಮತ್ತೆ ಸಮಾಧಾನದಿಂದ, ಏನಿಲ್ಲ, ನಮ್ಮವರದ್ದೇ ಮಿಸ್ಟೇಕ್ನಿಂದ ರಕ್ತ ಸಂಗ್ರಹಿಸಿದ್ದ ಬಾಟಲು ಒಡೆದೋಯ್ತು. ಅವರನ್ನ ಇನ್ನೊಮ್ಮೆ ಕರೆದು ತರಬಹುದೇ? ಬೇರೆ ರಕ್ತ ತೆಗೆದು ಪರೀಕ್ಷಿಸೋಣ. We are really sorry. ಅಷ್ಟೇನಾ? ನಾನು ತುಂಬ ಹೆದರ್ಬಿಟ್ಟಿದ್ದೆ. ನಾಳೆನೇ ಕರ್ಕೊಂಡು ಬರ್ತೀನಿ. ನಿಮ್ಮ ಸಿಬ್ಬಂದಿಗಳಿಗೆ ಸ್ವಲ್ಪ ಜಾಗೃತಿಯಾಗಿ ಕೆಲಸ ಮಾಡಲು ಹೇಳಿ ಎಂದವರೇ ಹೊರ ನಡೆದಿದ್ದರು. ಅವರು ಇಷ್ಟು ವರ್ಷದ ಸರ್ವಿಸ್ನಲ್ಲಿ ಹೀಗೆಂದೂ ಆಗಿರಲಿಲ್ಲ. ಮನಸ್ಸಿಗೆ ಒಂದು ರೀತಿಯ ಆತಂಕ ಉಂಟಾಗಿತ್ತು. ಡಾಕ್ಟರ್ ತನಗೆ ಸತ್ಯ ಸಂಗತಿ ಹೇಳದೆ ಏನೋ ಮುಚ್ಚಿಡ್ತಿದ್ದಾರೆಂದು ಅನಿಸಿತು. ಮರುದಿನ ಬೆಳಿಗ್ಗೆ 10 ಗಂಟೆಯಾಗಬೇಕಾದ್ರೆ ಧನಂಜಯರು ಮಗಳ ಮನೆ ತಲುಪಿದ್ರು. ಮನದಲ್ಲಿ ಆತಂಕ ತುಂಬಿದ್ದರೂ ಬಾಯಿಯಲ್ಲಿ ಲ್ಯಾಬೊರೇಟರಿಯವರಿಗೆ ಬೈಯುತ್ತಾ ಅಳಿಯನನ್ನ ಹೊರಡಿಸಿದ್ರು. ಕೈಲಾಸ್ ಬಹಳ ಸುಸ್ತಾದಂತೆ ಕಾಣ್ತಿದ್ದ. ರಕ್ತ ಕೊಟ್ಟು ಕೈಲಾಸ್ನನ್ನ ಮನೆಯಲ್ಲಿ ಬಿಟ್ಟು ಹೋಗುವಾಗ ಅವರಿಗೆ ನಾಳೆ ಯಾವ ರಿಸಲ್ಟ್ ಹಿಡ್ಕೊಂಡು ಬರುವೆನೋ ಎಂದು ಒಂದು ರೀತಿಯ ಹೆದರಿಕೆ ಮನದಲ್ಲಿ ತುಂಬಿ ನಿಂತಿತ್ತು. ಮರುದಿನ ಧನಂಜಯರವರು ಲ್ಯಾಬ್ಗೆ ಹೋದಾಗ ಅಲ್ಲಿಯ ಡಾಕ್ಟರ್ ಇವರನ್ನ ನೋಡುತ್ತಲೇ, ಬನ್ನಿ ಡಾಕ್ಟ್ರೇ, ನಿಮಗೊಂದು ಬಹಳ ಕೆಟ್ಟ ಸುದ್ದಿ ತಿಳಿಸ್ಬೇಕಾಗಿದೆ. ನಿನ್ನೆ ತಿಳಿಸುವ ಧೈರ್ಯ ಬಾರದೆ ಇನ್ನೊಮ್ಮೆ ಸರಿಯಾಗಿ ನೋಡಿಯೇ ಹೇಳೋಣವೆಂದು ಸುಳ್ಳು ಹೇಳಿ ನಿಮ್ಮನ್ನ ಸಾಗಾಕಿದೆ. ನಮ್ಮ ಸಂಶಯ ನಿಜವಾಗಿದೆ. I am really sorry to say this. ನಿಮ್ಮ ಅಳಿಯನಿಗೆ HIV ಸೋಂಕಿದೆ. ಏನು ಎಂದು ಕಿರ್ಚಿದ್ದಷ್ಟೇ ಗೊತ್ತು, ಮತ್ತಿನ್ನೇನಾಯ್ತೋ ಗೊತ್ತಿಲ್ಲ. ಧನಂಜಯರಿಗೆ ಎಚ್ಚರಿಕೆಯಾದಾಗ ಲ್ಯಾಬಿನ ಹಾಸಿಗೆಯಲ್ಲಿ ಮಲಗಿದ್ರು. ಕಣ್ಣು ತೆರೆದಾಗ ಅಲ್ಲೇ ನಿಂತಿದ್ದ ಡಾಕ್ಟರ್, ದಯವಿಟ್ಟು ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ, ಈಗ ಏನೂ ಮಾಡಲಾಗುವುದಿಲ್ಲ. ನಿಮ್ಮ ಮಗಳ ರಕ್ತ ಪರೀಕ್ಷೆ ಮಾಡುವುದು ಒಳ್ಳೆಯದು. ಅಂದಾಗೆ ಅವರಿಗೆ ಮಕ್ಕಳಿದ್ದಾರೆಯೇ? ಧನಂಜಯರ ಕಿವಿಗೆ ಬೀಳುತ್ತಿದ್ದ ಒಂದೊಂದು ಶಬ್ದವು ಅವರ ಎದೆಯನ್ನು ಹಿರಿಯುತ್ತಿತ್ತು. ಈ ಸತ್ಯವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರ ಕಣ್ಣು ತುಂಬಿ ಬರ್ತಿತ್ತು. ಇದನ್ನ ಮಗಳಿಗೆ ಹೇಗೆ ಹೇಳುವುದು? ತನ್ನ ಹೃದಯದೇ ಒಂದು ಭಾಗವಾಗಿರುವ ಮಗಳು, ಮೊನ್ನೆ ಮೊನ್ನೆ ಲೋಕ ಕಂಡಿದ್ದ ಆ ಮಗು ಯಾರು ಮಾಡಿದ ತಪ್ಪಿಗೆ ಯಾರಿಗೆ ಶಿಕ್ಷೆ? ಪುನಃ ಪುನಃ ಡಾಕ್ಟರ್ ಪ್ರಶ್ನೆ ಕಿವಿಯಲ್ಲಿ ಅಪ್ಪಳಿಸುತ್ತಿತ್ತು. ಒಳಗಿನ ಹುಳುಕು ತಿಳಿಯದೆ ಎಲ್ಲರೂ ಸುಖವಾಗಿದ್ರು. ಎಲ್ಲಿಂದ ಬಂತು ಈ ಸೋಂಕು? ಯಾರಿಂದ ಬಂತು? ಹೇಗೆ ಬಂತು? ಕೈಲಾಸ್ನ ಹೆಂಡತಿಯಾಗಿ 5 ವರ್ಷ ಜೀವನ ಸಾಗಿಸಿರುವ ತನ್ನ ಮಗಳು, ಅವಳ ಮಗಳಾಗಿರುವ ತನ್ನ ಮೊಮ್ಮಗಳು, ಇವರೆಲ್ಲರ ಜೀವನ ನೀರ ಮೇಲಣ ಗುಳ್ಳೆಯಂತೆಯೇ ಅಲ್ಪ ಕಾಲದ್ದೇ. ತಾನೇನ್ ಮಾಡ್ಲಿ ಈಗ? ಧನಂಜಯರು ಚಿಕ್ಕ ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅತ್ತಾಗ ಡಾಕ್ಟರೇ ಸಮಾಧಾನ ಮಾಡುತ್ತಾ, ನಿಮ್ಮ ನೋವು ನನಗೆ ಅರ್ಥವಾಗುತ್ತೆ, ಆದರೆ ಇದು ಗುಣಪಡಿಸಲಾಗದ ರೋಗ.
ನಿಮ್ಮ ಅಳಿಯನಿಗೆ ಇರುವಾಗ ಅವನೊಡನೆ ಎಷ್ಟು ವರ್ಷ ಸಂಸಾರ ಮಾಡಿದ ಮಗಳಿಗೂ ಇರದೇ ಇರುವುದು ಸಾಧ್ಯವಿಲ್ಲ. ಅವರಿಗೆ ಮಕ್ಕಳಿದ್ರೆ ಮಕ್ಕಳಿಗೆ ಬರಲೇಬೇಕೆಂದೇನೂ ಇಲ್ಲ. ಯಾವುದಕ್ಕೂ ಅವರ ರಕ್ತ ಪರೀಕ್ಷೆ ಮಾಡುವುದು ಒಳ್ಳೆಯದೇ. ಧನಂಜಯರಿಗೆ ಒಮ್ಮೆಲೆ ಅಳಿಯನ ಮೇಲೆ ಸಿಟ್ಟು ಉಕ್ಕಿತ್ತು. ಒಟ್ನಲ್ಲಿ ಅವನಿಗೆ ಹೇಗೆ ಬಂತೆಂದು ಗೊತ್ತಿಲ್ಲದೆ ಅವನನ್ನೇ ಅಪರಾಧಿಯನ್ನಾಗಿ ನಿಲ್ಲಿಸುವುದು ತಪ್ಪೆಂದು ಮನಸ್ಸು ಹೇಳ್ತಿತ್ತು. ಆದರೂ ಇದು ತನ್ನ ಮಗಳ ಅಳಿವು ಉಳಿವಿನ ಪ್ರಶ್ನೆ. ಅವನು ಮರಣ ಶಯ್ಯೆಯಲ್ಲಿದ್ದ ಹಾಗೆ ತನ್ನ ಮಗಳು ಇದ್ದಾಳೆ, ತನ್ನ ಮೊಮ್ಮಗು ಇದೆ. ಇವತ್ತಲ್ಲ ನಾಳೆ ರಕ್ತ ಪರೀಕ್ಷೆ ಮಾಡಿಸಿದ್ರೆ ಖಚಿತವಾಗುತ್ತದೆ, ಅದರಲ್ಲಿ ಸಂಶಯವೇ ಇಲ್ಲ. ಆಮೇಲೆ ದಿನ ಲೆಕ್ಕ ಮಾಡೋದು, ಸಾವನ್ನ ಎದುರು ನೋಡುತ್ತಾ ಜೀವನ ಕಳೆಯೋದು. ತಮ್ಮ ಕಣ್ಣೆದುರೇ ಮಗಳು, ಅಳಿಯ, ಮೊಮ್ಮಗು ಎಲ್ಲರೂ ನಿರ್ನಾಮವಾಗುತ್ತಾರೆ. ಅದು ಯಾರಿಗೂ ಹೇಳಲಾಗದ ಸೋಂಕಿನಿಂದ, ಮದ್ದೇ ಇಲ್ಲದ ರೋಗದಿಂದ. ತನ್ನಿಂದ ಇದನ್ನ ಯಾರಿಗೂ ಹೇಳುವುದು ಸಾಧ್ಯವಿಲ್ಲ. ತಾನೇನ್ ಮಾಡ್ಲಿ ಈಗ? ಗೆಳೆಯನನ್ನೇ ಇಲ್ಲಿಗೆ ಬರ ಹೇಳಿ ಡಾಕ್ಟರಿಂದಲೇ ಅವನಿಗೆ ಹೇಳಿಸಿದ್ರೆ ಮತ್ತೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ತಾನು ಮಾತ್ರ ತನ್ನ ಮಗಳನ್ನ ಅಲ್ಲಿಂದ ಇವತ್ತೇ ಕರೆದುಕೊಂಡು ಹೋಗುತ್ತೇನೆ. ಕಣ್ಣೆದುರು ಬೆಳೆದ ಹುಡುಗ, ಯಾವುದೇ ಚಟಗಳಿಲ್ಲದವನು ಎಂದು ಮಗಳನ್ನ ಕೊಟ್ಟರೆ ಹೀಗಾಗ್ಬೇಕೆ? ಮಕ್ಕಳಿಗೆ ಮದುವೆ ಮಾಡುವಾಗ ಜಾತಕ ತೋರಿಸುವ ಬದಲು ರಕ್ತ ಪರೀಕ್ಷೆ ಮಾಡಿಸುವುದೇ ಸೂಕ್ತ. ಜಾತಕದಲ್ಲೇನಿದೆ ಮಣ್ಣು, ಬಹಳ ಚೆನ್ನಾಗಿ ಜಾತಕ ಸೇರುವುದೆಂದು ಹೇಳಿದ್ನಲ್ಲ ಆ ಜ್ಯೋತಿಷಿ. ಹೌದು, ಚೆನ್ನಾಗಿ ಸೇರಿದೆ. ಎಲ್ಲರಿಗೂ ಒಂದೇ ಸಿಕ್ಕು, ಒಂದೇ ರೀತಿಯ ಸಾವು, ಅದೇ ಸೇರಿದ್ದು ಅವನ ತಲೆ. ಡಾಕ್ಟರ್ ಧನಂಜಯರ ತಲೆ ಹೊಡೆದು ಹೋಳಾಗುವಷ್ಟು ಸಿಡಿತಿತ್ತು. ತಾನೀಗ ಮಾಡುವುದೇನು? ಯಾರಿಗೆ ಹೇಳಿ ಇದನ್ನ? ಯಾರಿಂದ ಇದನ್ನ ಸಹಿಸುವುದು ಸಾಧ್ಯ? ಒಟ್ಟಿನಲ್ಲಿ ದೊಡ್ಡ ಮಾರಣ ಹೋಮಕ್ಕೆ ಸಿದ್ಧನಾಗಬೇಕು. ಆ ಸತ್ಯಮೂರ್ತಿಯನ್ನೇ ಕರೆಸಿ ಹೇಳ್ಬೇಕು, ಅವನ ಮಗ ಮಾಡಿರುವ ಕರ್ಮಕ್ಕೆ ತನ್ನ ಮಗಳು ಬಲಿಯಾದಳೆಂದು ಅವನ ಮುಖಕ್ಕೆ ಉಗಿಯಬೇಕು. ಆದರೆ ಅವನದ್ದೇನು ತಪ್ಪು? ಈಗ ತಾನೇನ್ ಮಾಡ್ಲಿ? ತನ್ನ ಮಗಳ ಸುಖ ಸಂಸಾರ ಈ ರೀತಿ ಕೊನೆಯಾಗುವುದೆಂದು ಯಾರು ಎಣಿಸಿದ್ರು? ಮೊನ್ನೆ ಮಗುವಿನ ಹುಟ್ಟಿದ ದಿನ ಎಷ್ಟು ಸಂತೋಷದಲ್ಲಿ ಇದ್ದಳು. ಅವಳಿಗೆ ಗಂಡನೆಂದರೆ ಎಷ್ಟು ಪ್ರೀತಿ, ಅವನಿಗೂ ಅಷ್ಟೇ, ಅದರಲ್ಲಿ ಸಂಶಯವೇ ಇಲ್ಲ. ಅವನು ಯಾರ್ದಾದ್ರೂ ಸಂಪರ್ಕ ಮಾಡಿ ಈ ಸೋಂಕು ತಗುಲಿಸಿಕೊಂಡಿದ್ದಾನೆಂದ್ರೆ ನಂಬಲಿಕ್ಕೆ ಸಾಧ್ಯವಿಲ್ಲ. ಜಾನಕಿ ಇದನ್ನ ನಂಬಲಿಕ್ಕೆ ಇಲ್ಲ. ಡಾಕ್ಟರ್ ಆಗಿ ತನಗೇ ಗೊತ್ತು, ಹೆಣ್ಣಿನ ಸಂಪರ್ಕ ಇದಕ್ಕೆ ಮುಖ್ಯ ಕಾರಣವಾದರೂ ಇನ್ನೂ ಕೆಲವು ಕಾರಣಗಳಿಂದ ಈ ಸೋಂಕು ಬರಬಹುದೆಂದು. ಹಾಗಾದ್ರೆ ಈಗೇನ್ ಮಾಡ್ಲಿ? ಯೋಚನೆಯಲ್ಲಿ ಮುಳುಗಿದ್ದವರು ತಟ್ಟನೆ ಎದ್ದು ಅಲ್ಲಿಂದ ಫೋನ್ ತಿರುಗಿಸಿದ್ರು. ಆ ಕಡೆಯಿಂದ ಜಾನಕಿಯ ಸ್ವರ ಕೇಳಿಸಿದಾಗ ಏನು ಮಾತಾಡದೆ ರಿಸೀವರ್ ಕೆಳಗಿಟ್ಟಿದ್ರು. ಸತ್ಯಮೂರ್ತಿಯನ್ನ ಸಂಪರ್ಕಿಸುವುದಾದ್ರೂ ಹೇಗೆ? ಧನಂಜಯರಿಗೆ ಹುಚ್ಚು ಹಿಡಿದಂತಾಗ್ತಿತ್ತು. ಹೇಗಾದ್ರೂ ಅವನಿಗೆ ಹೇಳಬೇಕು, ತನ್ನೊಬ್ಬನಿಂದಲೇ ಈ ನೋವು ಅನುಭವಿಸಲು ಸಾಧ್ಯವಿಲ್ಲ ಎಂದು ಅನಿಸಿದಾಗ ಡಾಕ್ಟರ್ ಹತ್ತಿರ, ದಯವಿಟ್ಟು ನೀವು ಈ ನಂಬರ್ಗೆ ಫೋನ್ ಮಾಡಿ, ಸತ್ಯಮೂರ್ತಿ ಸಿಕ್ಕಿದ್ರೆ ಅವನನ್ನು ಯಾರಿಗೂ ಏನು ಹೇಳದೆ ಇಲ್ಲಿಗೆ ಬರ ಹೇಳಿ, ಅವನು ಕೈಲಾಸ ತಂದೆ. 15 ನಿಮಿಷದಲ್ಲಿ ಸತ್ಯಮೂರ್ತಿ ಬಂದಾಗ ಧನಂಜಯರು ಅಲ್ಲಿಯ ಒಂದು ಮೂಲೆಯಲ್ಲಿ ಸತ್ತ ಹೆಣದ ಎದುರು ಕುಳಿತಿದ್ದಂತೆ ಕುಳಿತದನ್ನ ನೋಡಿಯೇ ಸತ್ಯಮೂರ್ತಿಯ ಎದೆ ತಾಳತಪ್ಪಿ ಒಡೆದುಕೊಂಡಿತ್ತು. ಏನಾಗಿದೆ ಧನಂಜಯನಿಗೆ, ಏನಾಗಿದೆ ಎಂದು ಯೋಚಿಸುತ್ತಲೇ ಹತ್ತಿರ ಹೋಗಿ ನೋಡುವಾಗ ಧನಂಜಯರು ಮೈಯಲ್ಲಿ ಸ್ವಾಧೀನ ಇಲ್ಲದಂತೆ ಕುಳಿತಿದ್ರು.
ಭುಜದ ಮೇಲೆ ಕೈಯಿರಿಸಿ, ಯಾಕೆ ಏನಾಯ್ತು? ಗೆಳೆಯನ ಸ್ವರ ಕೇಳುತ್ತಲೇ ಧನಂಜಯರ ದುಃಖದ ಕಟ್ಟೆ ಒಡೆದಿತ್ತು. ಮುಗೀತು, ನಮ್ಮ ಜೀವನದ ಆಸೆಯೆಲ್ಲ ಮುಗೀತು, ನಮ್ಮ ವಂಶ ಮಣ್ಣು ಪಾಲಾಯಿತು ಎಂದು ಹೇಳಿದವರೇ ಗೆಳೆಯನನ್ನು ಒಪ್ಪಿ ಹಿಡಿದು ಗೋಳಾಡಿದ್ದರು. ಸುತ್ತಲಿದ್ದ ಜನ ತಮ್ಮನ್ನೇ ನೋಡ್ತಾ ಇರೋರೆನ್ನುವ ಪರಿವೆಯೂ ಅವರಿಗಿದ್ದಂತಿರಲಿಲ್ಲ. ಜೀವನ ಮುಂದುವರಿಸುವ ಯಾವ ದಾರಿಯೂ ಗೋಚರಿಸದೇ ಇದ್ದಾಗ ಆಗುವ ನೋವು ಅವರಿಗಾಗಿತ್ತು. ಸತ್ಯಮೂರ್ತಿಯವರಿಗೆ ಎಲ್ಲ ಒಗಟಾಗಿತ್ತು. ಏನೆಂದು ತಿಳಿಯಲು ಡಾಕ್ಟರ್ ಹತ್ತಿರ ಹೋದಾಗ ಅವರನ್ನೇ ಕಾದು ಕುಳಿತಿದ್ದ ಡಾಕ್ಟರ್ ಅವರನ್ನ ನೋಡುತ್ತಲೇ, ಸತ್ಯಮೂರ್ತಿ, ಹೌದು, ಯಾಕೆ ನನ್ನನ್ನ ಬರೆ ಹೇಳಿದ್ದು? ನಿಮ್ಮ ಸ್ನೇಹಿತ ಬಹಳ ಅಪ್ಸೆಟ್ ಆಗಿದ್ದಾರೆ. ಯಾಕೆ ಯಾಕೆ ಅಂದ್ರೆ ನಿನ್ನೆ ಅವರು ನಿಮ್ಮ ಮಗನನ್ನ ಇಲ್ಲಿಗೆ ಕರೆತಂದಿದ್ರು, ರಕ್ತ ಪರೀಕ್ಷೆ ಮಾಡಲು, ಮಲೇರಿಯಾ ಇದೆಯಾ ಎಂದು ನೋಡಲು. ಆದರೆ ನಮಗೆ ಅವರ ರಕ್ತದಲ್ಲಿ ಬೇರೊಂದೇ ಗೋಚರಿಸಿದೆ. ಹೇಳಲಿಕ್ಕಾಗದೆ ತಡವರಿಸಿದ್ರು. ಯಾಕೆ, ಏನಾಗಿದೆ ನನ್ನ ಮಗನಿಗೆ? ಅವನು ಏಡ್ಸ್ ರೋಗಿ. ಸತ್ಯಮೂರ್ತಿಯ ಕಿವಿಗೆ ಕಾದ ಸೀಸ ಸುರಿದಂತಾಗಿತ್ತು. ಹೃದಯಕ್ಕಾಗುತ್ತಿದ್ದ ನೋವನ್ನ ತಡೆಯಲಾಗದೆ ಶಿಲೆಯಾಗಿದ್ರು. ಕಣ್ಣಿನಿಂದ ಒಂದೊಂದೇ ತೊಟ್ಟು ನೀರು ಕೆಳಗಿಳಿದಿತ್ತು. ಗೆಳೆಯನ ನೆನಪು ಬಂದು ಏನು ಹೇಳದೆ ಗೆಳೆಯನ ಬಳಿ ಓಡಿದ್ರು. ಧನಂಜಯರು ಹಾಗೇ ಕುಳಿತಿದ್ರು, ಲೋಕದ ಪರಿವೇ ಇಲ್ಲದೆ, ಏನು ಮಾಡಲಾಗದ ಅಸಹಾಯಕತೆಯಿಂದ. ಇಬ್ಬರ ಪರಿಸ್ಥಿತಿಯೂ ಒಂದೇ. 10 ನಿಮಿಷ ಇಬ್ಬರು ಮಾತಾಡದೆ ಕುಳಿತಿದ್ರು. ಯಾರು ಮಾತು ಶುರು ಮಾಡಬೇಕು ಎಂದು ಇಬ್ಬರು ಒದ್ದಾಡ್ತಿದ್ದಂತೆ ಇತ್ತು. ಇಬ್ಬರದ್ದು ಸಮಾನ ದುಃಖ. ಮಕ್ಕಳು ಸ್ವಲ್ಪ ಸ್ವಲ್ಪವೇ ಸಾಯ್ತಾ ಇರುವುದನ್ನ ನೋಡುವ ಚಿತ್ರಹಿಂಸೆಗೆ ಅವರಿಬ್ಬರು ತಯಾರಾಗಬೇಕಿತ್ತು. ಈಗೇನ್ ಮಾಡುವುದು? ಸತ್ಯಮೂರ್ತಿಯೇ ಮೌನ ಮುರಿದಿದ್ರು. ಮಾಡುವುದು ಏನು? ಸ್ವಲ್ಪ ದಿನಕ್ಕೆ ಮಕ್ಕಳ ಕರ್ಮ, ಇದಂತೂ ನಿಜ. ಹಾಗೇಳ್ಬೇಡ ಮಾರಯ್ಯ, ಇದಕ್ಕೇನು ಪರಿಹಾರ ಇಲ್ವೇ? ಪರಿಹಾರ ಇದ್ದಿದ್ರೆ ಇಷ್ಟು ತಲೆ ಬಿಸಿ ಇರಲಿಲ್ಲ. ಏಡ್ಸ್ನಿಂದ ಪಾರಾದವರು ಯಾರಾದರೂ ಇದ್ದಾರೆಯೇ? ನಿನ್ನ ಮಗ ತಾನು ಸಾಯುವುದಲ್ಲದೆ ನನ್ನ ಮಗಳ ಸಾವಿಗೂ ಕಾರಣನಾದ. ಆ ಮಗು ಅದೇನ್ ತಪ್ಪು ಮಾಡಿತ್ತು? ಅದು ಬದುಕುತ್ತಾ? ನನಗೊಂದು ತಿಳಿಯೋದಿಲ್ಲ. ನಾನೇನ್ ತಪ್ಪು ಮಾಡಿದ್ದೆ ಇಷ್ಟು ದೊಡ್ಡ ಹಿಂಸೆ ಅನುಭವಿಸಲು? ಎಲ್ಲಿಂದ ಬಂತು ಈ ರೋಗ? ಅದನ್ನ ನೀನು ನಿನ್ನ ಮಗನ ಹತ್ತಿರವೇ ಕೇಳಬೇಕು. ಈಗ ನೀನು ನಿನ್ನ ಸಿಟ್ಟಿನಿಂದ ನನ್ನನ್ನ ತಿವಿಯಬೇಡ. ಅವನು ನನ್ನ ಮಗ. ನನಗೆ ತಿಳಿದಂತೆ ಅವನಿಗೆ ಯಾವ ಕೆಟ್ಟ ಚಟಗಳೂ ಇರಲಿಲ್ಲ. ಅಂತಹ ಮಗನನ್ನ ಪಡೆಯಲು ನಾನು ಪುಣ್ಯ ಮಾಡಿದ್ದೇನೆಂದೇ ಯಾವಾಗಲೂ ಎಣಿಸ್ತಿದ್ದೆ. ಆ ನಂಬಿಕೆಯನ್ನೇ ಅಲ್ಲಾಡಿಸುವಂತೆ ಏಕಾಯ್ತು? ನನ್ನ ಮಗಳು ನನ್ನ ಮೊಮ್ಮಗು ಅವನಿಗೆ ಬಲಿಯಾದ್ರಲ್ಲ. ಪದೇ ಪದೇ ಏಕೆ ಕೇಳ್ತೀಯ? ಆ ಮಗು ನನ್ನ ಮೊಮ್ಮಗಳು ಅಲ್ವೇ? ನಾನು ನನ್ನ ಮಗನ ತಪ್ಪಿಲ್ಲವೆಂದು ನಿನ್ನ ಮಗಳನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ರೆ ನೀನು ಒಪ್ತೀಯ? ನನ್ನ ಮಗಳ ಮೇಲೆ ಅನುಮಾನ ಪಡ್ತೀಯ? ಧನಂಜಯರು ಸಿಟ್ಟಿನಿಂದ ಕಿರುಚಿದ್ರು. ಅನುಮಾನವಲ್ಲ, ನಿನಗೆ ನಿನ್ನ ಮಗಳ ಮೇಲೆ ಇದ್ದ ಹಾಗೆ ನನಗೂ ನನ್ನ ಮಗನ ಮೇಲೆ ನಂಬಿಕೆ ಇದ್ರೆ ತಪ್ಪೇ? ಧನಂಜಯರಿಗೆ ಈ ಪ್ರಶ್ನೆಗೆ ಉತ್ತರಿಸುವುದು ಸಾಧ್ಯವಾಗಲಿಲ್ಲ. ಈ ಪ್ರಶ್ನೆ ಸಹಜವಾಗಿತ್ತು. ಈಗೇನ್ ಮಾಡುವುದು ಹೇಳು? ಮಾಡುವುದೇನು? ನನ್ನ ಮಗ ಹೇಗೋ ಸಾವಿನ ನಿರೀಕ್ಷೆಯಲ್ಲಿದ್ದಾನೆ. ಅವನನ್ನ ನಾನು ನೋಡ್ಕೊಳ್ಳೇಬೇಕು. ಇದನ್ನು ಜಾನಕಿಗೆ ಹೇಗೆ ಹೇಳುವುದು? ಅವಳು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾಳೋ ಆ ನಿರ್ಧಾರಕ್ಕೆ ನಾವು ಬದ್ಧರಾಗೋಣ. ಸತ್ಯಮೂರ್ತಿಯವರ ಸ್ವರದಲ್ಲಿ ಜೀವಕಳೆಯೇ ಇರಲಿಲ್ಲ. 5 ವರ್ಷದಿಂದ ಜಾನಕಿ ತಮಗೆ ಮಗಳಂತೆ ಆಗಿದ್ದಾಳೆ. ಅವಳಿಲ್ಲದ ಮನೆಯನ್ನ ಕನಸಿನಲ್ಲೂ ಚಿತ್ರಿಸುವುದು ಅಸಾಧ್ಯ. ಇನ್ನು ತಮ್ಮೆಲ್ಲರ ಪ್ರಾಣವಾಗಿರುವ ಆ ಮಗು ಅದರಿಂದ ದೂರ ಇರುವುದೆಂದರೆ ಜೀವಂತ ಶವವಾದಂತೆ. ಜಾನಕಿಗೆ ಹೇಳುವುದೇ? ಅವಳು ಇದನ್ನು ಸ್ವೀಕರಿಸುವುದು ಸಾಧ್ಯವೇ? ಬೇಡ, ಅವಳಿಗೆ ಹೇಳುವುದೇ ಬೇಡ.
ಬದುಕಿದ್ದಷ್ಟು ದಿನ ಅವರು ಸುಖವಾಗಿ ಇರಲಿ. ಅದೇಗೆ ಸಾಧ್ಯ? ಡಾಕ್ಟರ್ಗೆ ನೀನೀಗ ಹೇಳುವುದು ಸರಿಯೇ? ನಾಳೆ ಅವಳಿಗೆ ಅಥವಾ ಮಗುವಿಗೆ ಏನಾದರೂ ಹುಷಾರಿಲ್ಲದೆ ಆಗಿ ಪರೀಕ್ಷೆ ಮಾಡುವಾಗ ತಿಳಿದ್ರೆ ಅವಳಿಗೆ ಆಘಾತ ಆಗೋದಿಲ್ವೇ? ಆಗ ಅವಳು ನಾವೆಲ್ಲ ಅವಳಿಗೆ ಮೋಸ ಮಾಡಿದ್ದೇವೆಂದು ಹೇಳಿದ್ರೆ ಅದಕ್ಕುತ್ತರ ಇದೆಯಾ? ಈಗ ತಪ್ಪಿಸಿಕೊಂಡ್ರು ಆಗ ನಾವ್ಯಾರು ತಪ್ಪಿಸಿಕೊಳ್ಳುವಂತೆಯೇ ಇಲ್ಲ. ಅದಕ್ಕಿಂತ ಈಗಲೇ ಹೇಳುವುದು ಒಳ್ಳೆಯದು. ನನ್ನ ಮಗ ತಪ್ಪು ಮಾಡಿದ್ರೆ ಶಿಕ್ಷೆ ಈ ಜನ್ಮದಲ್ಲೇ ಆಗಲಿ. ಅವನಿಗೆ ಹೇಗೆ ಬಂತೆಂದು ತಿಳಿದ್ರೆ ನನ್ನ ಪ್ರಶ್ನೆಗಳಿಗಾದರೂ ಉತ್ತರ ಸಿಗುತ್ತದೆ. ಸತ್ಯಮೂರ್ತಿಯ ಮಾತು ಕೇಳಿ ಧನಂಜಯರ ಸಿಟ್ಟು ಎಳೆದಿತ್ತು. ಡಾಕ್ಟರ್ ಆಗಿ ನಾನು ಹೇಳಬೇಕಾಗಿದ್ದನ್ನ ಗೆಳೆಯ ಹೇಳ್ತಿದ್ದಾನೆ. ಈಗ ನಾವು ಸಹನೆ ಕಳೆದುಕೊಂಡ್ರೆ ಏನು ಪ್ರಯೋಜನವಿಲ್ಲ. ಆಗುವುದೆಲ್ಲ ಹಾಗಾಗಿದೆ. ಕಾಮನ ಬಿಲ್ಲನ್ನ ಪ್ರತಿಫಲಿಸುತ್ತಿದ್ದ ನೀರ ಮೇಲಣ ಗುಳ್ಳೆ ಯಾವಾಗ ಒಡೆಯುವುದೆಂದು ಕಾಯ್ತಾ ಇರಬೇಕಷ್ಟೇ. ಮನೆಯವರೆಲ್ಲರಿಗೂ ಹೇಳಿ ಮುಂದೇನಾಗುವುದೆಂದು ಕಾಯಬೇಕು. ಜೀವನ ದಾರಿ ತಪ್ಪಿದಾಗ ಯಾರೂ ಸರಿಪಡಿಸುವುದು ಸಾಧ್ಯವಿಲ್ಲ. ಆದರೆ ಈ ರೀತಿಯ ಅನಿರೀಕ್ಷಿತ ತಿರುವುಗಳನ್ನು ಎದುರಿಸುವ ಶಕ್ತಿ ಹೊಂದಿಸಿಕೊಳ್ಳಲೇಬೇಕು. ಇಬ್ಬರು ಸೋತ ಹೆಜ್ಜೆ ಹಾಕಿಕೊಂಡು ಮನೆಗೆ ಬಂದಿದ್ರು. ಅಳಿಯನನ್ನ ನೋಡಲು ಬಂದಿದ್ದ ಜಾನಕಿಯ ತಾಯಿಯು ಅಲ್ಲೇ ಇದ್ರು. ಅವರೆಲ್ಲರ ಮುಖ ನೋಡುವಾಗ ಇಬ್ಬರಿಗೂ ಹಿಂದೆ ಓಡಿ ಹೋಗೋಣವೇ ಎಂದು ಅನಿಸಿತು. ಅವರನ್ನ ನೋಡುತ್ತಲೇ ಓಡಿ ಬಂದ ಮೊಮ್ಮಗು, ಅಜ್ಜ ಚಾಕ್ಲೇಟ್ ಎಲ್ಲಿ ಎಂದು ಮುದ್ದು ಮುದ್ದಾಗಿ ಕೇಳುತ್ತಾ ಧನಂಜಯರ ಕಾಲನ್ನು ಅಪ್ಪಿಕೊಂಡಾಗ ಧನಂಜಯರು ಮಗುವನ್ನು ಎತ್ತಿಕೊಂಡು ಅದನ್ನ ಮುದ್ದಿಸುವ ನೆವದಲ್ಲಿ ತನ್ನ ಕಣ್ಣು ತುಂಬುತ್ತಿರುವುದನ್ನ ಇತರರಿಂದ ಮರೆಮಾಚಿದ್ರು. ಅವರನ್ನ ನೋಡುತ್ತಲೇ ಜಾನಕಿ, ಅಪ್ಪ ಬ್ಲಡ್ ರಿಪೋರ್ಟ್ ಸಿಕ್ತಾ? ಏನಂತೆ, ಜ್ವರ ನಿಲ್ಲೋದಿಲ್ವಾ? ಮಲೇರಿಯಾ ಅಷ್ಟೇ ಅಲ್ವಾ? ಮಲೇರಿಯಾ ಟೈಫಾಯ್ಡ್ ಎರಡೂ ಒಟ್ಟಿಗೆ ಬಂದಿದ್ರು ಚಿಂತೆ ಮಾಡ್ತಾ ಇರ್ಲಿಲ್ಲ. ಇದು ಅದಲ್ವಲ್ಲ ಎಂದು ಯೋಚಿಸುತ್ತಾ ಧನಂಜಯರು ಅಲ್ಲೇ ಇದ್ದ ಸೋಫಾದ ಮೇಲೆ ಸೋತು ಹಣ್ಣಾದಂತೆ ಕುಸಿದಿದ್ದರು. ಅವರ ಹತ್ತಿರವೇ ಸತ್ಯಮೂರ್ತಿಯವರು ಜೀವವಿಲ್ಲದ ಕಲ್ಲಿನ ಗೊಂಬೆಯಂತೆ ಕುಳಿತುಕೊಂಡಿದ್ರು. ಇಬ್ಬರೂ ಉತ್ತರಿಸದೇ ಇದ್ದಾಗ ಇಬ್ಬರ ಪತ್ನಿಯರು ಹತ್ತಿರ ಬಂದಿದ್ರು. ಜಾನಕಿಯ ಹೃದಯದ ಬಡಿತ ನಿಂತಂತಾಗಿತ್ತು. ಏನಾಗಿದೆ ನನ್ನ ಕೈಲಾಸ್ಗೆ, ಏನಾಗಿದೆ? ಅವಳ ಮನಸ್ಸು ಚೇರಿತ್ತು. ಸತ್ಯಮೂರ್ತಿ ತನ್ನಿಂದ ಮಾತಾಡಲು ಸಾಧ್ಯವಿಲ್ಲ ಎನ್ನುವಂತೆ ತಲೆ ಕೆಳಗೆ ಹಾಕಿ ಕುಳಿತಿದ್ರು. ಧನಂಜಯರು ತಮ್ಮ ತೊಡೆಯ ಮೇಲೆ ಕುಳಿತಿದ್ದ ಮೊಮ್ಮಗಳ ತಲೆ ಸವರುತ್ತಾ, ಅಮ್ಮ ಜಾನಕಿ, ಹೇಗೆ ಹೇಳಿ ನಿನ್ಗೆ, ಮನಸ್ಸು ಕಲ್ಲು ಮಾಡ್ಕೊಮ್ಮ, ಕೈಲಾಸ್ಗೆ ಗುಣವಾಗದ ಸೋಂಕು ತಗುಲಿದೆ ಅಂದ್ರೆ ಸರಿಯಾಗಿ ಹೇಳಿಯಪ್ಪ. ಜಾನಕಿಯ ಸ್ವರದಲ್ಲಿದ್ದ ಆರ್ದ್ರತೆ ಧನಂಜಯರ ರಕ್ತ ಹೆಪ್ಪುಗಟ್ಟಿಸಿತು. ಆದರೂ ಹೇಳಲೇಬೇಕು, ಮುಚ್ಚಿಡುವಂತೆಯೇ ಇಲ್ಲ. ಜಾನಕಿ, ಕೈಲಾಸ್ ಕೈಲಾಸ್ ಏಡ್ಸ್ ರೋಗಿ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದ್ರು. ಸತ್ಯಮೂರ್ತಿ ಗೆಳೆಯನ ನಡುಗುತ್ತಿರುವ ಕೈಯನ್ನ ಗಟ್ಟಿಯಾಗಿ ಒತ್ತಿ ಹಿಡಿದುಕೊಂಡಿದ್ರು, ಕುಂಟನಿಗೆ ಕುರುಡ ಸಾಕ್ಷಿ ಎನ್ನುವಂತೆ. ಜಾನಕಿಗೆ ತನ್ನ ಎದೆಗೆ ಯಾರೋ ಚೂರಿ ಹಾಕ್ತಿರುವಷ್ಟು ನೋವಾಗಿ ನಿಂತಲೇ ಕುಸಿದಿದ್ದಳು. ಮುಖದಲ್ಲಿ ಯಾವ ಭಾವನೆಯೂ ಪ್ರತಿಫಲಿಸ್ತಿರಲಿಲ್ಲ. ಹತ್ತಿರಕ್ಕೆ ಹೋದ ಜಾನಕಿಯ ತಾಯಿ ಮಗಳನ್ನ ಆಧರಿಸಿ ಹಿಡಿಯದಿರ್ತಿದ್ರೆ ಅವಳು ನೆಲಕ್ಕುರುಳುತ್ತಿದ್ದಳು. ಯಾರ ಉಸಿರು ಅಲ್ಲಾಡ್ತಿರ್ಲಿಲ್ಲ. ಕೈಲಾಸ್ನ ತಾಯಿಯ ಕಣ್ಣಿಂದ ಒಂದೊಂದೇ ಹನಿ ಕೆಳಗುರುಳುತ್ತಿತ್ತು. ಒಂದು ಗಳಿಗೆಯ ಹಿಂದೆ ಜೀವನದ ಈ ರೀತಿಯ ಕ್ರೂರತೆಗೆ ಬಲಿಯಾಗಲಿದ್ದೇವೆಂದು ಅವ್ರು ಯಾರೂ ನೆನೆಸಿರಲಿಲ್ಲ. ಹೆಚ್ಚೆಂದರೆ ಕೈಲಾಸ್ಗೆ ಮಲೇರಿಯಾನೋ ಟೈಫಾಯ್ಡ್ ಇರ್ಬೋದು, ಅದೇನು ಗುಣವಾಗದ ಸೀಕಲ್ಲ, 4 ದಿನ ತೊಂದರೆಯಷ್ಟೇ ಎಂದು ಯೋಚಿಸಿದ್ರು. ಆದರೆ ಈಗ ದೊಡ್ಡ ಬಂಡೆಗಲ್ಲೇ ತಲೆ ಮೇಲೆ ಅಪ್ಪಳಿಸಿತ್ತು. ಯಾರೂ ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ.
ಎಲ್ಲರ ಮುಖ ನೋಡುತ್ತಿದ್ದ ಮಗು ಹೆದರಿಕೆಯಿಂದ ಒಮ್ಮೆಲೆ ಅಳಲು ಶುರು ಮಾಡಿತ್ತು. ಮಗುವಿನ ಅಳು ಎಲ್ಲರನ್ನ ವಾಸ್ತವಕ್ಕೆ ಎಳೆದಿತ್ತು. ಸತ್ಯಮೂರ್ತಿಯವರು ಹೃದಯ ಹೆಪ್ಪುಗಟ್ಟಿಸುವ ಮೌನ ಮುರಿಯುತ್ತಾ, ಮಗು ಜಾನಕಿ, ಈಗ ನೀನೇನು ನಿರ್ಧಾರ ತೆಗೆದುಕೊಳ್ಳುತ್ತೀಯೋ ಅದರಂತೆ ನಾವು ನಡೆದುಕೊಳ್ಳುತ್ತೇವೆ. ಜಾನಕಿ ತಲೆ ಎತ್ತಿ ಅಪರಿಚಿತರನ್ನ ನೋಡುವಂತೆ ಮಾವನ ಮುಖ ನೋಡಿ ಏನು ಮಾತಾಡದೆ ಹತ್ತಿರ ಕುಳಿತಿದ್ದ ತಾಯಿಯ ಮಡಿಲಲ್ಲಿ ಮುಖವಿಟ್ಟು ಬಿಕ್ಕಿದ್ದಳು. ಅವಳ ಅಸಹಾಯಕತೆ ಆ ಬಿಕ್ಕುವಿಕೆಯಲ್ಲಿ ಪ್ರತಿಧ್ವನಿಸಿತು. ಜೀವನವನ್ನ ಆವರಿಸುತ್ತಿದ್ದ ಶೂನ್ಯತೆ ಅವಳನ್ನ ಕಂಗೆಡಿಸುತ್ತಿತ್ತು. ಅಳುವುದರಿಂದ ಏನಾಗುತ್ತದೆ? ಯಾವುದೂ ರಿವರ್ಸ್ ಆಗೋದಿಲ್ಲ. ಜೀವನದಲ್ಲಿದ್ದ ಕಾಡ್ಗಿಚ್ಚು ನಂದುವುದಿಲ್ಲ. ಈ ಯೋಚನೆ ಬರುತ್ತಲೇ ಕಣ್ಣೊರೆಸಿಕೊಂಡು ಮೇಲೆದ್ದವಳು ತಂದೆಯ ಮಡಿಲಲ್ಲಿ ಕುಳಿತು ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡು ನೆಂಟರು ಬಂದರೆ ಉಪಯೋಗಿಸುತ್ತಿದ್ದ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಳು. ಆ ಗಳಿಗೆಯಲ್ಲಿ ಅಳುವುದಲ್ಲದೆ ಬೇರೇನು ಮಾಡುವುದೆಂದು ಅವಳಿಗೆ ತೋಚಿರಲಿಲ್ಲ. ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ತನ್ನ ಕೈಲಾಸ್ ತನಗೆ ಮೋಸ ಮಾಡಿದ್ದಾನೆಯೇ? ಈ ಯೋಚನೆಯನ್ನ ಅವಳ ಹೃದಯ ಒಪ್ಪಲಿಕ್ಕೆ ತಯಾರಿರಲಿಲ್ಲ. ಅವನು ತನಗೆ ಮೋಸ ಮಾಡುವುದು ಸಾಧ್ಯವಿಲ್ಲ. ಹಾಗಾದರೆ ಹೇಗಾಯಿತು ಹೀಗೆ? ಹೇಗಾಯಿತು ಹೀಗೆ? ಹೇಗೆ? ನನ್ನ ದೇಹದಲ್ಲೂ ಆ ಸೋಂಕಿದೆಯೇ? ಮತ್ತೆ ಮಗು? ಜಾನಕಿಗೆ ಹುಚ್ಚು ಹಿಡಿದಂತಾಗ್ತಿತ್ತು. ಕೈಲಾಸ್, ನಾನು, ನನ್ನ ಮಗು ಎಲ್ಲರೂ ಏಡ್ಸ್ ರೋಗಿಗಳು, ಯಾರಿಗೂ ಬೇಡವಾದವರು. ನಾನೇನ್ ಮಾಡ್ಲಿ ಈಗ? ಕೈಲಾಸ್ ನನ್ನ ಬಿಟ್ಟೋಗ್ಲೆ ತವ್ರ ಮನೆಗೆ? ಯಾಕೆ ಗಂಡನನ್ನ ಬಿಟ್ಟು ಬಂದೆ ಅಂದ್ರೆ ಏನ್ ಹೇಳಿ? ಎಲ್ಲೇ ಹೋದ್ರು ಈ ಸೋಂಕು ನಮ್ಮನ್ನ ಬಿಟ್ಟು ಹೋಗುವುದೇ? ನನಗಿದ್ರೆ ಸಾಯ್ಲಿ, ಆದ್ರೆ ಮಗು, ಅವಳ ರಕ್ತ ಪರೀಕ್ಷೆ ಮಾಡಿಸುವ ಎದೆಗಾರಿಕೆ ನನಗಿದೆಯೇ? ಏನ್ ಮಾಡ್ಲಿ? ಸುತ್ತಲೂ ಬೆಂಕಿ ಎದ್ದಂತೆ ಅದರ ಮಧ್ಯೆ ಸಿಕ್ಕಿ ಒದ್ದಾಡ್ತಿರುವಂತೆ ಜಾನಕಿಗೆ ಅನಿಸ್ತಿತ್ತು. ಮಗಳು ಸುಮಾರು ಹೊತ್ತು ಕೋಣೆಯಿಂದ ಹೊರಬಾರದನ್ನ ನೋಡಿ ಧನಂಜಯರೇ ಬಾಗಿಲು ಬಡಿದಾಗ ಯಾರನ್ನೂ ನೋಡಲು ಮನಸ್ಸಿಲ್ಲದೆ ಜಾನಕಿಯಿಂದ ನನ್ನನ್ನು ಸ್ವಲ್ಪ ಹೊತ್ತು ನನ್ನಷ್ಟಕ್ಕೆ ಬಿಡಿ ಎಂದಷ್ಟೇ ಉತ್ತರ ಬಂದಿತ್ತು. ಮಗಳು ಹೊರಬಾರದೆ ಅಲ್ಲಿಂದ ಹೋಗುವಂತಿರಲಿಲ್ಲ. ಅಲ್ಲಿ ಇರುವುದು ಕಷ್ಟವಾಗಿತ್ತು. ಕಳೆ ಕಳೆಯಾಗಿದ್ದ ಮಗಳ ಜೀವನ ಎಂಥ ಚಂಡಮಾರುತಕ್ಕೆ ಸಿಕ್ಕಿತು. ಮನೆಯಲ್ಲಿ ನೆಲೆಸಿದ್ದ ಮೌನವನ್ನ ಸೀಳಿ ಕೇಳಿಸಿತು ಕೈಲಾಸ್ನ ಸ್ವರ. ಅಮ್ಮ, ಎಲ್ಲರೂ ಎಲ್ಲೋಗಿದ್ದೀರಿ? ತಾಯಿಯ ಹೃದಯ ಆ ಕರೆಗೆ ಓಗೊಡದಿರಲು ಸಾಧ್ಯವಿರಲಿಲ್ಲ. ಕಣ್ಣೊರೆಸಿಕೊಂಡು ಪತಿಯ ಮುಖ ನೋಡಿದ್ದರು ಅವನಿಗೆ ಹೇಳುವುದು ಹೇಗೆ ಎನ್ನುವಂತೆ. ಸತ್ಯಮೂರ್ತಿಯವರು ಗೆಳೆಯನ ಮುಖ ನೋಡಿದ್ದರು ಏನು ಮಾಡಲಿ ಎನ್ನುವಂತೆ. ಯಾರಲ್ಲೂ ಉತ್ತರವಿರಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದ ಕೈಲಾಸ್ನ ತಾಯಿ ಸೋತ ಹೆಜ್ಜೆ ಹಾಕಿಕೊಂಡು ಮಗನ ಕೋಣೆಗೆ ಹೋಗಿದ್ರು. ಕೈಲಾಸ್ ಬೆವರಿ ಒದ್ದೆಯಾಗಿದ್ದ. ತಾಯಿಯನ್ನ ನೋಡುತ್ತಲೇ, ಅಮ್ಮ ಜ್ವರ ಬಿಡುವಂತಿದೆ, ಒಳ್ಳೆಯ ನಿದ್ರೆ ಬಂದಿತ್ತು, ಸೆಕೆಯಾಗಿ ಎಚ್ಚರವಾಯಿತು. ಜಾನಕಿ, ಮಗು ಎಲ್ಲಿ? ಏನು ಹೇಳಲಿ ಎಂದು ಯೋಚಿಸುತ್ತಾ ಮಗುವನ್ನ ಸುತ್ತಾಡಿಸಿಕೊಂಡು ಬರಲು ಸ್ವಲ್ಪ ಹೊರಗೆ ಹೋದಳು. ತಕ್ಷಣ ಒಳೆದ ಸುಳ್ಳು ಹೇಳಿದ್ರು. ನೇರವಾಗಿ ಮಗನ ಮುಖ ನೋಡುವುದೇ ಅವರಿಂದ ಸಾಧ್ಯವಾಗಿರಲಿಲ್ಲ. ಜ್ವರ ಬಿಡುವ ಆಗಿದೆ ಎಂದು ಹೇಳಿದ್ರು. ಏನೂ ಆಸಕ್ತಿ ತಾಯಿಯಲ್ಲಿ ಕಾಣದೇ ಇದ್ದಾಗ ಕೈಲಾಸ್ಗೆ ವಿಚಿತ್ರವೆನಿಸಿತ್ತು. ಅಮ್ಮ, ನನ್ನ ಜ್ವರ ಬಿಡುವಾಗಿದೆ ಪುನಃ ಒತ್ತಿ ಹೇಳಿದಾಗಲೂ ತಾಯಿಯ ಪ್ರತಿಕ್ರಿಯೆ ಕಾಣದಾಗ ಕೈಲಾಸ್ಗೆ ಪಿಚ್ಚೆನಿಸಿತ್ತು. ಜಾನಕಿ ಬರಲಿ, ಅಮ್ಮನ ಮೌನಕ್ಕೆ ಕಾರಣ ಕೇಳ್ಬೋದು ಎಂದು ಯೋಚಿಸುತ್ತಾ, ಅಮ್ಮ ನನಗೆ ಬಾಯಾರಿಕೆ, ಕುಡಿಯಲು ಏನಾದರೂ ಕೊಡಿ. ಅಲ್ಲೇ ಇದ್ದ ಜ್ಯೂಸನ್ನ ಮಗನಿಗೆ ಕುಡಿಯಲು ಕೊಟ್ಟು ಅವನು ಕುಡಿದಾದ ಮೇಲೆ ಮಾತಾಡದೆ ಹೊರಗೆ ಬಂದಿದ್ರು. ತನ್ನ ಮಗನಿಗೆ ಇನ್ನು ಇಲ್ಲಿ ಸಮಯ ಬಹಳ ಕಡಿಮೆ ಎನ್ನುವ ಯೋಚನೆ ಅವರನ್ನ ಧೃತಿಗೆಡಿಸ್ತಿತ್ತು. ಹೊರಗೆ ಬಂದವರೇ ಸೋಫಾದ ಮೇಲೆ ಕುಸಿದಿದ್ದರು. ತಾಯಿ ಹೃದಯದ ನೋವು ತಿಳಿದಿದ್ದ ಜಾನಕಿಯ ತಾಯಿ ಅವರ ಹತ್ತಿರ ಸರಿದು ಸಂತೈಸುವಂತೆ ಅವರ ಬೆನ್ನೆ ಮೇಲೆ ಕೈಯಾಡಿಸಿದರೆ ವಿನಃ ಸಂತೈಸುವ ಮಾತುಗಳು ಅವರ ಬಾಯಿಂದ ಹೊರ ಬಂದಿರಲಿಲ್ಲ.
ಎಲ್ಲರಲ್ಲೂ ಮಾತು ಸತ್ತಿತ್ತು. ಮೌನದಲ್ಲೇ ನೋವು ಘನೀಕರಿಸಿತ್ತು. 10 ನಿಮಿಷ ಎಲ್ಲರೂ ಕಲ್ಲಿನಂತೆ ಕುಳಿತಿದ್ದರು. ಮಾತಿಲ್ಲದೆ ಯೋಚನೆಗಳಲ್ಲಿ ಮೈಮರೆತು. ಮುಂದೇನು ಎಂದು ಯಾರಿಗೂ ಗೊತ್ತಿರಲಿಲ್ಲ. ಜಾನಕಿಯ ನಿರ್ಧಾರ ಕೊನೆಯ ನಿರ್ಧಾರವಾಗಲಿತ್ತು. ಧನಂಜಯರು ಇನ್ನೊಮ್ಮೆ ಬಾಗಿಲು ಬಡಿಯುತ್ತಾ, ಮಗು ಜಾನಕಿ, ಒಂದ್ಸಲ ಬಾಗಿಲು ತೆಗಿ, ನನಗೆ ನಿನ್ನೊಡನೆ ಮಾತಾಡಬೇಕು. ಒಂದೈದು ನಿಮಿಷದ ಬಳಿಕ ಬಾಗಿಲು ತೆರೆದು ಜಾನಕಿ ಹೊರ ಬಂದಾಗ ಹತ್ತು ಹತ್ತು ಕಣ್ಣೆಲ್ಲ ಊದಿಕೊಂಡಿತ್ತು. ತಾಯಿಯ ಕೈ ಹಿಡಿದುಕೊಂಡಿದ್ದ ಮಗು ಕೈ ಬಿಡಿಸಿಕೊಂಡು ಅಜ್ಜಿಯ ಬಳಿಗೋಡಿದಾಗ ಕೈಲಾಸ್ನ ತಾಯಿ ಹತ್ತಿರ ಬಂದ ಮಗುವನ್ನ ಎತ್ತಿ ತೊಡೆ ಮೇಲೆ ಕುಳ್ಳಿರಿಸಿಕೊಂಡು ಅದರ ಮುಖದ ಮೇಲೆಲ್ಲ ಮುತ್ತಿನ ಮಳೆಗರೆದಿದ್ದರು. ಅಜ್ಜಿ ಅಳುತ್ತಾ ತನ್ನನ್ನ ಮುತ್ತಿಕ್ಕುತ್ತಿರುವುದನ್ನ ನೋಡಿದ ಮಗುವಿಗೆ ಅಳು ಬರುವಂತಾಗ್ತಿತ್ತು. ಇಷ್ಟೊತ್ತು ಅಮ್ಮ ಅಳ್ತಿದ್ರು, ಅಜ್ಜಿಯ ಹತ್ತಿರ ಯಾಕೆ ಎಂದು ಕೇಳಲು ಬಂದ್ರೆ ಅಜ್ಜಿಯೇ ಅಳುತ್ತಿದ್ದಾರೆ, ಹಾಗಾದ್ರೆ ಯಾರ ಹತ್ರ ಕೇಳಲಿ ಎಂದು ಯೋಚಿಸುತ್ತಾ ಅಜ್ಜಿಯ ಮಡಿಲಿನಿಂದ ಜಾರಿದವಳೆ ತಂದೆ ಮಲಗಿದ್ದ ಕೋಣೆಗೆ ಓಡಿದ್ದಳು. ಅವಳು ಓಡಿದ್ದು ನೋಡಿದ ಜಾನಕಿಯ ಕಾಲುಗಳು ಅವಳಗರಿಯದಂತೆ ಮಗಳನ್ನ ಹಿಂಬಾಲಿಸಿದ್ದವು. ಅವರಿಬ್ಬರ ಹಿಂದೆ ಎಲ್ಲರೂ ಕೈಲಾಸ್ನ ಕೋಣೆಗೆ ಧಾವಿಸಿದ್ದರು. ಮಗಳನ್ನ ನೋಡಿದವನೇ ಕೈಲಾಸ್, ಏನ್ ಪುಟ್ಟಿ, ನನ್ನ ಬಿಟ್ಟು ಅಮ್ಮನ ಜೊತೆ ತಿರುಗಾಡಲು ಹೋಗಿದ್ದೀಯಾ? ಇದೇನು ಏನೋ ಕೇಳಲು ಬಂದರೆ ಅಪ್ಪನೇ ಏನೋ ಕೇಳ್ತಿದ್ದಾರೆ, ನಾನೆಲ್ಲಿ ತಿರುಗಾಡಲು ಹೋಗಿದ್ದೆ ಎಂದು ಯೋಚಿಸುತ್ತಲೇ, ಇಲ್ಲ ನಾನೆಲ್ಲೂ ಎನ್ನುವಷ್ಟರಲ್ಲಿ ಅಲ್ಲಿಗೆ ಬಂದ ಜಾನಕಿ, ಪುಟ್ಟಿ ಅಪ್ಪನಿಗೆ ಜ್ವರ ಬಂದಿದೆ, ಉಪದ್ರ ಮಾಡಬೇಡ ಎನ್ನುತ್ತಾ ಮಗುವನ್ನು ಎತ್ತಿಕೊಂಡಾಗ ಮಗುವಿನ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿತ್ತು. ಆತಂಕ ತುಂಬಿದ ಮುಖದಿಂದ ಅಲ್ಲಿಗಾಗಮಿಸಿದ ಎಲ್ಲರನ್ನ ನೋಡುತ್ತಾ ಕೈಲಾಸ್, ಯಾಕೆ ಎಲ್ಲ ಒಂಥರ ಇದ್ದೀರಿ? ನನ್ನ ಜ್ವರ ಬಿಟ್ಟಿದೆ, ನಾಳೆಯಿಂದ ನಾನು ಸರಿ ಹುಷಾರಾಗುತ್ತೇನೆ. ಆ ಕ್ಷಣದಲ್ಲಿ ಯಾರೂ ಮಾತಾಡದೇ ಇದ್ರೂ ಎಲ್ಲರ ಮುಖದಲ್ಲಿ ಒಂದೇ ಯೋಚನೆ ಸುಳಿಯುತ್ತಿತ್ತು. ಧನಂಜಯರು ಮಗಳ ಮುಖ ನೋಡುತ್ತಾ ಏನೋ ಹೇಳಲು ಬಾಯಿ ತೆರೆಯಬೇಕಾದ್ರೆ ಅದನ್ನ ಗಮನಿಸಿದ ಮಗಳು ಜಾನಕಿ, ಅಪ್ಪ ನೀವಿನ್ನು ಮನೆಗೆ ಹೋಗಿ, ಸುಮಾರು ಹೊತ್ತಾಯ್ತಲ್ಲ, ನಾಳೆ ಬನ್ನಿ. ಧನಂಜಯರಿಗೆ ಮಗಳ ಇಂಗಿತ ತಿಳಿಯುತ್ತಲೇ ಇವತ್ತು ಮನೆಗೆ ಹೋಗುವುದೇ ಸರಿ, ನೋಡೋಣ ನಾಳೆ ಏನಾಗುವುದು ಎಂದು ಯೋಚಿಸುತ್ತಾ ಸತ್ಯಮೂರ್ತಿಯನ್ನ ಹೊರಗೆ ಕರೆದು, ನಾವಿನ್ನು ಬರುತ್ತೇವೆ, ನನ್ನ ಮಗಳನ್ನ ನಿನ್ನ ಕೈಯಲ್ಲಿ ಇಟ್ಟು ಹೋಗುತ್ತಿದ್ದೇನೆ. ಹೆಚ್ಚಿಗೆ ಹೇಳುವುದು ಸಾಧ್ಯವಾಗದೆ ಗಂಟಲು ಕಟ್ಟಿ ಬಂದಾಗ ಹೆಂಡತಿಯ ಜೊತೆಗೆ ಮನೆಯಿಂದ ಹೊರಬಿದ್ದರು. ಅತ್ತೆ ಮಾವ ತನ್ನನ್ನ ಮಾತಾಡ್ಸದೆ ಯಾಕೆ ಹೋದ್ರು ಎಂದು ಯೋಚಿಸುತ್ತಿದ್ದ ಕೈಲಾಸ್ಗೆ ಒಮ್ಮೆಲೆ ತನ್ನ ಬ್ಲಡ್ ಟೆಸ್ಟ್ಗೆ ಕೊಟ್ಟ ನೆನಪು ಬಂದಿತ್ತು. ಅಪ್ಪ, ನನ್ನ ಬ್ಲಡ್ ರಿಪೋರ್ಟ್ ಬಂತ? ಏನಂತೆ, ಮಲೇರಿಯಾ ಅಲ್ಲ ತಾನೆ? ಎಲ್ಲರಿಗೂ ತಮ್ಮ ಪರೀಕ್ಷೆಯ ಕೊನೆಯ ಕ್ಷಣ ಬಂದಂತೆ ಭಾಸವಾಗಿತ್ತು. ಯಾರಿಗೂ ನಿಜ ಹೇಳುವ ಧೈರ್ಯ ಇರಲಿಲ್ಲ. ಮೂವರು ಏನು ಮಾಡಲಿ ಎನ್ನುವಂತೆ ಒಬ್ಬರ ಮುಖ ಒಬ್ಬರು ನೋಡ್ತಾ ಇದ್ರು. ಯಾರಿಗೂ ಮಾತು ಹೊರಡಿಸಲಾಗ್ಲಿಲ್ಲ. ಆದರೆ ಜಾನಕಿ ಏನೂ ಆಗದಂತೆ ಅಪ್ಪನಿಗೆ ಇವತ್ತು ರಿಪೋರ್ಟ್ ತೆಗೆದುಕೊಳ್ಳಲು ಹೋಗುವುದಕ್ಕೆ ಆಗ್ಲಿಲ್ಲ, ನಾಳೆ ಹೋಗ್ತಾರಂತೆ ಎಂದು ನುಡಿದವಳೆ ಮಗಳನ್ನ ಎತ್ತಿಕೊಂಡು ಹೊರಗೆ ಹೋಗುತ್ತಾ, ಅತ್ತೆ ನಾನು ಇವಳಿಗೆ ಊಟ ಮಾಡಿಸಿ ಬರುತ್ತೇನೆ ಎಂದು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಹೊರಗೆ ಧಾವಿಸಿದ್ದಳು. ಮತ್ತ್ಯಾಕೆ ಎಲ್ಲರೂ ಒಂಥರ ಇದ್ದೀರಿ? ಕೈಲಾಸ್ ಕೇಳ್ತಾ ಇರುವುದು ಜಾನಕಿಯ ಕಿವಿಗೆ ಅಪ್ಪಳಿಸಿತ್ತು. ಏನಿಲ್ಲ, ನಿನ್ನ ಜ್ವರ ಬಿಡ್ತಲ್ಲ, ಇನ್ಯಾಕೆ ಯೋಚನೆ, ನೀನು ಊಟ ಮಾಡಿ ಮಲ್ಕೋ, ಇಷ್ಟು ದಿನ ಜ್ವರ ಬಂದಿದ್ದು ಸುಸ್ತಾಗಿರ್ಬೇಕು ಎಂದು ಮಗನ ಹಣೆ ಮುಟ್ಟಿ ನೋಡಿ ಹೆಂಡತಿಯ ಮುಖ ನೋಡುತ್ತಾ, ಅವನಿಗೆ ಸ್ವಲ್ಪ ಗಂಜಿ ಕುಡಿಸ್ಬಿಡು, ನಾಳೆ ಸರಿಯಾಗುತ್ತಾನೆ ಎಂದು ಅವರು ಹೊರಗೆ ಜಾರಿದ್ದರು. ಅಮ್ಮ ನೀವಾದರೂ ಹೇಳಿ, ಯಾಕೆ ಎಲ್ಲರೂ ತುಂಬ ಬೇಜಾರಾದ ಆಗಿದ್ದೀರಿ? ಏನಿಲ್ಲ, ನೀನು ಮಲಗಿ ಎಲ್ಲರಿಗೂ ಬೇಸರ ಅಷ್ಟೇ, ಇನ್ನು ಜ್ವರ ಬಿಡ್ತಲ್ಲ, ನಾಳೆಯಿಂದ ಎಲ್ಲ ಸರಿಯಾಗುತ್ತದೆ.
ಬಾಯಲ್ಲಿ ಹೇಳಿದ್ರು ಮನದಲ್ಲಿ ನಾಳೆ ಯಾವ ವಿಪ್ಲವ ಕಾದಿದೆಯೋ ಎಂದು ಯೋಚಿಸುತ್ತಾ ಯಾವುದೇ ಕಪಟವಿಲ್ಲದೆ ತನ್ನ ಮುಖವನ್ನೇ ನೋಡುತ್ತಿದ್ದ ಮಗನ ಮುಖವನ್ನ ಪರೀಕ್ಷಿಸುವಂತೆ ನೋಡುತ್ತಾ ಯೋಚಿಸ್ತಾ ಇದ್ರು. ಇವನಿಗೆ ಎಲ್ಲಿಂದ ಬಂದಿರಬಹುದು ಈ ಸೋಂಕು? ಆ ರಾತ್ರಿ ಬೆಳಗನ್ನ ಕಾಣುವುದೇ ಬೇಡವೆಂದು ಯೋಚಿಸುತ್ತಲೇ ಸತ್ಯಮೂರ್ತಿ ಕಣ್ಣು ಬಿಟ್ಕೊಂಡೇ ಇಡೀ ರಾತ್ರಿ ಕಳೆದಿದ್ದರು. ಹೆಂಡತಿಯೂ ನಿದ್ದೆ ಮಾಡಿಲ್ಲವೆಂದು ಅವರ ಹೊರಳಾಟದಿಂದ ಅರಿವಾಗಿತ್ತು. ಜಾನಕಿ ಮಗುವನ್ನ ಮಲಗಿಸಿ ಇನ್ನೇನು ಅವಳ ಹತ್ತಿರ ಮಲಗಬೇಕೆನ್ನುವಾಗ ಕೈಲಾಸ್, ಜಾನಕಿ, ನನಗೇಕೋ ಸಂಶಯ, ನೀವೆಲ್ಲ ಸೇರಿ ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಿ. ಅಮ್ಮ ಬಹಳ ಸಪ್ಪೆಯಾಗಿದ್ರು, ಅಂತರ್ಮುಖಿಯಾಗಿದ್ರು. ಅಪ್ಪ ಏನೂ ಆಗಿಲ್ಲ ಎನ್ನುವ ಮುಖವಾಡ ಹಾಕೊಂಡಿದ್ರು. ಅತ್ತೆ ಮಾವ ನನ್ನೊಡನೆ ಮಾತಾಡದೆ ಹೋದ್ರು. ನಿನ್ನ ಕಣ್ಣು ನೀನೆಷ್ಟು ಅತ್ತಿದ್ದೀಯಾ ಎಂದು ಸಾರಿ ಹೇಳುತ್ತಿದೆ. ಮಗು ನನ್ನ ಹತ್ತಿರ ಏನೋ ಹೇಳಲು ಬಂದಾಗ ನೀನು ತಡೆದೆ. ಯಾಕೆ ಹೀಗೆ? ನನ್ನಿಂದ ಮುಚ್ಚಿಡುವಂಥದ್ದು ಏನದು? ಯಾವತ್ತೂ ನಮ್ಮಿಬ್ಬರಲ್ಲಿ ಯಾವುದೇ ಗುಟ್ಟುಗಳಿಲ್ಲವೆಂದು ನಿನಗೇ ಗೊತ್ತು. ಈಗ ನೀನೇಕೆ ನನ್ನಿಂದ ನಿನ್ನ ನೋವನ್ನು ಮುಚ್ಚಿಡ್ತಿದ್ದೀಯಾ? ಏನಂತ ಹೇಳಿ? ನಿನಗೆ ಏಡ್ಸ್ ಅಂತ ಹೇಳ? ನೀನಿನ್ನು ಹೆಚ್ಚು ದಿನ ಬದುಕಿರಲ್ಲ ಅಂತ ಹೇಳ? ನಾನಿನ್ನು ನಿನ್ನ ಜೊತೆ ಹೆಂಡತಿಯಂತೆ ಬದುಕುವುದು ಸಾಧ್ಯ ಇಲ್ಲ ಅಂತ ಹೇಳ? ನಮ್ಮ ಮಗಳ ರಕ್ತ ಪರೀಕ್ಷೆ ಮಾಡಿಸ್ಬೇಕಂತ ಹೇಳ? ನೀನು ನನ್ನಿಂದ ಏನೋ ಮುಚ್ಚಿಟ್ಟು ಈ ರೋಗ ಹಚ್ಕೊಂಡಿದ್ದೀಯಾ ಎಂದು ಹೇಳ? ನಾನು ನಿನ್ನ ಸೋಂಕು ತಗುಲಿಸಿಕೊಂಡಿರುವುದು ಸಾಧ್ಯ ಅಂತ ಹೇಳ? ನಮಗೆ ಮುಂದೆ ಯಾವುದೇ ಭವಿಷ್ಯ ಇಲ್ಲ ಅಂತ ಹೇಳ? ಏನಂತ ಹೇಳಿ? ಜಾನಕಿ ಯೋಚನೆಯಲ್ಲಿ ಮುಳುಗಿದ್ದನ್ನ ನೋಡಿ, ಜಾನಕಿ, ಈ ತನಕ ನಮ್ಮಲ್ಲಿ ಯಾವುದೇ ಗುಟ್ಟುಗಳಿರಲಿಲ್ಲ, ಈಗ ಏಕೆ ಹೀಗೆ? ಹೌದು, ತಾನು ಹಾಗೆ ಎಣಿಸಿದ್ದೆ. ಆದರೆ ಈಗ ನಿನಗೆ ಈ ರೋಗ ಎಲ್ಲಿಂದ ಬಂತು? ಇದನ್ನೇ ಕೇಳ. ಜಾನಕಿ ಒಂದು ಕ್ಷಣ ತತ್ತರಿಸಿದ್ದಳು. ಆದರೆ ಅವನು ಈ ತನಕ ಏನೂ ಮುಚ್ಚಿಟ್ಟಿಲ್ಲ, ಅದು ತನಗೂ ಗೊತ್ತು. ಹೇಗೆ ಕೇಳೋದು? ಜಾನಕಿ, ನನ್ನಾಣೆ ಹೇಳು. ಜಾನಕಿಗೆ ಉಭಯ ಸಂಕಟವಾಗಿತ್ತು. ನಾಳೆ ಆದರೂ ತಿಳಿಯಲೇಬೇಕು. ನಾನೇ ಹೇಳ್ಬಿಟ್ರೆ ಅತ್ತೆ ಮಾವನ ಸಂಕಟವಾದರೂ ನಿಲ್ಲುತ್ತದೆ. ಅವರಿಂದ ಇದನ್ನ ಹೇಳುವುದು ಆಗ್ಲಿಕ್ಕಿಲ್ಲ. ಜಾನಕಿ ತನ್ನ ಮನಸ್ಸು ಹೃದಯ ಎರಡನ್ನೂ ಗಟ್ಟಿ ಮಾಡಿಕೊಂಡು, ಕೈಲಾಸ್, ನಾನು ಹೇಳಿದ್ದನ್ನ ಜೀರ್ಣಿಸಿಕೊಳ್ಳುವ ಎದೆಗಾರಿಕೆಯನ್ನ ನೀನು ತಂದ್ಕೊಳ್ಬೇಕು. ನಾನಂತೂ ಕಲ್ಲಾಗಿದ್ದೇನೆ. ಜೀವನ ಕೊಟ್ಟದ್ದನ್ನ ಸ್ವೀಕರಿಸಲೇಬೇಕಲ್ಲ. ಇಷ್ಟು ಪೀಠಿಗೆ ಯಾಕೆ? ನೀನು ನನ್ನ ಜೊತೆಗಿದ್ರೆ ಏನನ್ನಾದರೂ ಎದುರಿಸುವ ಧೈರ್ಯ ನನಗೆ ಬರುವುದೆಂದು ನಿನಗೇ ಗೊತ್ತು. ಹೇಳು. ಕಣ್ಣು ಮುಚ್ಚಿ ಮುಖದ ಸ್ನಾಯುಗಳನ್ನ ಒಳಕ್ಕೆ ಎಳೆದುಕೊಂಡು, ಕೈಲಾಸ್, ನಿನಗೆ HIV ಸೋಂಕಿದೆ. ಇಷ್ಟು ಹೇಳ್ಬೇಕಾದ್ರೆ ಅವಳು ಅನುಭವಿಸಿದ್ದ ಕಷ್ಟ ಯಾರಿಗೂ ಬರಬಾರ್ದು. ಏನು ಇಂಪಾಸಿಬಲ್? ಕೈಲಾಸ್ ಹೆದರಿಕೆಯಿಂದ ಚೀರಿದ. ಜಾನಕಿ ಮುಚ್ಚಿದ್ದ ಕಣ್ಣನ್ನ ತೆರೆದಿದ್ದಳು. ಕೈಲಾಸ್ ತಲೆ ಕಡಿಯಲು ತೆಗೆದುಕೊಂಡು ಹೋಗುತ್ತಿರುವ ಕುರಿಯಂತೆ ನಡುಗುತ್ತಿದ್ದ. ಅವನ ಅವಸ್ಥೆ ನೋಡಿ ಜಾನಕಿಗೆ ಅನುಕಂಪ ಉಂಟಾಗಿತ್ತು. ಇಲ್ಲ, ಕೈಲಾಸ್ ತನಗೆ ಮೋಸ ಮಾಡಿರ್ಲಿಕ್ಕಿಲ್ಲ. ಹಾಗಾದ್ರೆ ಹೇಗೆ ಬಂತು? ಜಾನಕಿ ಮೆಲ್ಲನೆ ಕೈಲಾಸ್ನ ಹತ್ತಿರ ಹೋಗಿ ಅವನ ಬೆನ್ನ ಮೇಲೆ ಕೈಯಿಟ್ಟು ಅವನಲ್ಲಿ ಧೈರ್ಯ ತುಂಬುವಂತೆ ಸವರಿದಾಗ, ಇಲ್ಲ, ನನ್ನನ್ನು ಮುಟ್ಟಬೇಡ ಎಂದು ಕೈಲಾಸ್ ದೂರ ಸರಿದಿದ್ದ. ಮುಟ್ಟಿದ್ರೆ ಏನಾಗುತ್ತದೆ? ಇಷ್ಟು ದಿನ ನಿನ್ನ ಹೆಂಡತಿಯಾಗಿ ಇದ್ದ ಮೇಲೆ ಈಗ ಹೆದರುವಂಥದ್ದು ಏನಿದೆ? ಜಾನಕಿ ಸ್ಥಿತ ಪ್ರಜ್ಞಳಂತೆ ನುಡಿದಿದ್ದಳು. ಕೈಲಾಸ್ ಜಾನಕಿಯ ಮಡಿಲಲ್ಲಿ ಮುಖವಿಟ್ಟು ಚಿಕ್ಕ ಮಕ್ಕಳಂತೆ ಅತ್ತಾಗ ಏನು ಮಾತಾಡದೆ ಅವನ ಕೂದಲಲ್ಲಿ ಕೈಯಾಡಿಸಿದ್ದಳು. ಸ್ವಲ್ಪ ಹೊತ್ತು ಸುಮ್ಮನಿದ್ದ ಮೇಲೆ ತಾಯಿ ಮಗುವನ್ನ ಸಂತೈಸುವಂತೆ, ಕೈಲಾಸ್, ನಿನಗಿರುವ ರೋಗ ನನಗಿರಲೇಬೇಕು. ಈ ಹಂತದಲ್ಲಿ ನಾವೇನು ಮಾಡಲಾಗುವುದಿಲ್ಲ. ಆದರೆ ನಿನಗೆ ಇದು ಹೇಗೆ ಬಂತೆಂದು ಹೇಳುತ್ತೀಯಾ? ಜಾನಕಿ, ನಿನಗೆ ನನ್ನಲ್ಲಿ ನಂಬಿಕೆ ಇದೆ ತಾನೆ? ನಾನು ಹೇಳಿದ್ದನ್ನ ನೀನು ನಂಬ್ತೀ ತಾನೆ? ನಾನು ನಿನಗೆ ಖಂಡಿತ ಮೋಸ ಮಾಡಿಲ್ಲ.
ಇದು ಹೇಗೆ ಬಂತೋ ನನಗೆ ಗೊತ್ತಿಲ್ಲ. ಸಾಕು, ನೀನು ಹೇಳಿದ್ದನ್ನ ನಾನು ನಂಬುತ್ತೇನೆ. ಇನ್ನೊಮ್ಮೆ ಈ ವಿಷಯದಲ್ಲಿ ಏನು ಕೇಳುವುದಿಲ್ಲ. ಜಾನಕಿ, ಖಂಡಿತ ನಾನು ನಿನ್ನನ್ನ ಬಿಟ್ಟು ಬೇರಾವ ಹೆಂಗಸರ ಸಂಪರ್ಕವನ್ನ ಮಾಡಿಲ್ಲ. ಕೈಲಾಸ್ ಬಿಕ್ಕಿ ಬಿಕ್ಕಿ ನೋಡಿದಾಗ ಜಾನಕಿಗೆ ಕೈಲಾಸ್ನ ಮೇಲೆ ಯಾವ ಸಂಶಯವೂ ಉಳಿದಿರಲಿಲ್ಲ. ಅವನ ಕೂದಲಲ್ಲಿ ಕೈಯಾಡಿಸುತ್ತಿದ್ದ ಜಾನಕಿಯ ತಲೆಯಲ್ಲಿ ನಾಳೆ ತಂದೆಗೆ ಏನು ಹೇಳುವುದು ಎನ್ನುವ ಪ್ರಶ್ನೆಗೆ ಉತ್ತರ ಸಿದ್ಧವಾಗ್ತಿತ್ತು. ಜೀವನ ಅವಳಿಗಿಟ್ಟ ಏಟು ಸಹಿಸಲಾಗದ್ದು. ಸ್ವರ್ಗಕ್ಕೆ ಕಿಚ್ಚು ಅತಿಯಾಗಿತ್ತು. ಅದನ್ನು ಆರಿಸುವ ಶಕ್ತಿ ಯಾರಿಗೂ ಇರಲಿಲ್ಲ. ತನ್ನ ಮಗಳು ಆ ಕಿಚ್ಚಿಗೆ ಬಲಿಯಾಗದಿದ್ದರೆ ಅಷ್ಟೇ ಸಾಕು. ಅದನ್ನು ತಿಳಿದುಕೊಂಡು ಭವಿಷ್ಯದ ನಿರ್ಧಾರ ಮಾಡಬೇಕು. ಈ ನಿರ್ಧಾರವನ್ನು ತಾನಲ್ಲದೆ ಬೇರೆ ಯಾರೂ ಮಾಡುವುದು ಸಾಧ್ಯವಿರಲಿಲ್ಲ. ಆ ರಾತ್ರಿ ಯಾರಿಗೂ ನಿದ್ರೆ ಇರಲಿಲ್ಲ. ಕೈಲಾಸ್ ರಾತ್ರಿಯೆಲ್ಲ ಬೆಚ್ಚಿ ಬೆಚ್ಚಿ ಬೀಳುತ್ತಿದ್ದ. ನಿದ್ದೆಯ ಮಂಪರಿನಲ್ಲೂ ಜಾನಕಿ, ನಾನು ನಿನಗೆ ಮೋಸ ಮಾಡಿಲ್ಲ ಎಂದೇ ಬಡಬಡಿಸ್ತಿದ್ದ. ಜಾನಕಿಯ ಕಣ್ಣುಗಳು ಆಗಾಗ ತುಂಬಿ ಬರ್ತಾ ಇದ್ವು. ಮೂಡಣದಲ್ಲಿ ಕೆಂಪು ಚೆಲ್ಲುವಾಗ ಜಾನಕಿಯ ನಿರ್ಧಾರ ದೃಢವಾಗಿತ್ತು. ತಮ್ಮ ಮಧ್ಯೆ ಇರುವ ಪ್ರೀತಿಗೆ ಏಡ್ಸ್ನ ಸೋಂಕು ತಾಗಿಲ್ಲ ಎನ್ನುವುದು ಮನದಟ್ಟಾದಾಗ ಜಾನಕಿಯ ಹೃದಯದಲ್ಲಿ ಎದ್ದಿದ್ದ ಜ್ವಾಲಾಮುಖಿ ತಣ್ಣಗಾಗಿತ್ತು. ಈ ಸೋಂಕಿನಿಂದ ಬಿಡುಗಡೆ ಸಾವಿನಿಂದ ಮಾತ್ರ. ಎಲ್ಲಿಗೆ ಓಡಿದ್ರೂ ಇದರಿಂದ ಬಿಡುಗಡೆ ಇಲ್ಲ. ಹಾಗಿರುವಾಗ ತಮ್ಮ ಮಧ್ಯೆ ಇರುವ ಪ್ರೀತಿಯನ್ನೇಕೆ ಸಾಯಿಸಬೇಕು? ಮಗಳಿಗೆ ಈ ಸೋಂಕು ಇಲ್ಲದೆ ಇದ್ರೆ ಸಾಕು. ಅದನ್ನ ನೋಡಿ ನಾವು ಹೀಗೆ ಮುಂದುವರಿಯೋಣ. ನಮ್ಮೊಳಗಿರುವ ಹುಳುಕು ನಮ್ಮನ್ನ ಕೊರೆಯುತ್ತಾ ನಮ್ಮೊಳಗೆ ಇರಲಿ. ನಾವು ಇದ್ದಷ್ಟು ದಿನ ನಮ್ಮ ಹೆತ್ತವರ ಎದುರು ನಗುವ ನಾಟಕವಾಡುತ್ತಾ ಜೀವಿಸೋಣ. ನಿರ್ಧಾರ ದೃಢವಾದಾಗ ಜಾನಕಿ ಕೋಣೆಯಿಂದ ಹೊರ ಬಂದಿದ್ದಳು. ಅವಳನ್ನೇ ಕಾಯುತ್ತಿದ್ದಂತೆ ಕುಳಿತಿದ್ದ ಅತ್ತೆ ಮಾವನನ್ನ ನೋಡಿ ಅವರ ಹತ್ತಿರಕ್ಕೆ ಹೋಗಿ, ಏನಾದರೂ ನಾನೆಲ್ಲೂ ಹೋಗೋದಿಲ್ಲ. ಯಾರು ಯಾರಿಗೂ ಮೋಸ ಮಾಡಿಲ್ಲದಾಗ ಜೀವನ ನಮಗೆ ಕೈಕೊಟ್ರೆ ನಾವೆಲ್ಲ ಜೊತೆಯಾಗಿ ಎದುರಿಸ್ಬೇಕಲ್ಲ ಎಂದು ಅತ್ತೆಯ ಮಡಿಲಲ್ಲಿ ತಲೆ ಇರಿಸಿದ್ದಳು. ಜಾನಕಿಯ ಪ್ರಶ್ನೆಯಲ್ಲಿ ನಿನ್ನೆಯಿಂದ ಎದ್ದ ಎಲ್ಲ ಪ್ರಶ್ನೆಗಳಿಗೂ ಉತ್ತರವಿತ್ತು. ಸಾವಿನ ನಿರೀಕ್ಷೆಯಲ್ಲಿದ್ದ ಜಾನಕಿ ಎಲ್ಲರಿಗಿಂತ ಚಿಕ್ಕವಳಾದರೂ ಬಹಳ ಎತ್ತರಕ್ಕೆ ಏರಿದ್ದಳು. ಮರುದಿನ ಧನಂಜಯರು ಬರುವಾಗ ಅಲ್ಲಿಯ ವಾತಾವರಣ ಇಂದಿನ ದಿನದ ನೋವನ್ನೆಲ್ಲ ತೊಳೆದಿಟ್ಟಂತೆ ತಿಳಿಯಾಗಿತ್ತು. ಎಲ್ಲರ ನಗುವಿನ ಹಿಂದೆ ನೋವು ಅಡಗಿ ಕುಳಿತಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.